ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ಕುಶಾಲನಗರ ಬಸ್ ನಿಲ್ದಾಣ ಇದ್ದೀವಿ. ಟೈಮ್ ಇವಾಗ ಒಂದೂವರೆ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಕುಶಾಲನಗರ ಬಸ್ ನಿಲ್ದಾಣ. ನೋಡಿ, ಫಸ್ಟ್ ಒಂದು ಗಾಡಿ ಇಲ್ಲೊಂದು ರಾಜಹಂಸ ಗಾಡಿ ಇದೆ, ಮಡಿಕೇರಿ ಡಿಪೋ ಗಾಡಿ. ಗಾಡಿ ಮೂವ್ ಆಗ್ತಾ ಅನ್ಕೊಂತೀನಿ, ಯಾವ್ದಂತ ನೋಡೋಣ. ಅದ್ರ ಪಕ್ಕದಲ್ಲೇ ಒಂದು ಪಿರಿಯಾಪಟ್ಟಣ ಗಾಡಿ ಹೋಗ್ತಾ ಇದೆ, ಕುಶಾಲನಗರ ಪಿರಿಯಾಪಟ್ಟಣ ಮೈಸೂರು ಗಾಡಿ ನೋಡಿ ಅಲ್ಲಿ ಮುಂದೆ ಹೋಗ್ತಾ ಇರೋದು. ಅದಾಗೆ ಇಲ್ಲಿ ಬರ್ತಾ ಗಾಡಿ ಬಂದ್ಬಿಟ್ಟು ರಾಜಹಂಸ ಗಾಡಿ, ಮಡಿಕೇರಿ ಬೆಂಗಳೂರು ಫ್ರೆಂಡ್ಸ್, ಮಡಿಕೇರಿ ಬೆಂಗಳೂರು ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ. ಮಡಿಕೇರಿ ಮೈಸೂರು ಕುಶಾಲನಗರ ಬೆಂಗಳೂರು ಗಾಡಿ, ರಾಜಹಂಸ ಗಾಡಿ. ಅದಾಗಿ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಕುಶಾಲನಗರ ಮೈಸೂರು ಗಾಡಿ ನೋಡಿ, ಪಿರಿಯಾಪಟ್ಟಣ ಡಿಪೋಯಿಂದ ಹೋಗ್ತಾ ಆಪರೇಟ್ ಆಗ್ತಾ ಫ್ರೆಂಡ್ಸ್ ಗಾಡಿ ಅದು. ಇಲ್ಲಿ ಹೋಗ್ತಾರೆ ಗಾಡಿ, ನೋಡೋಣ ಒಳಗಡೆ ಹೋಗೋಣ ಯಾವ ಗಾಡಿ ಇದೆ ಅಂತೇಳಿ. ನೋಡಿ, ಕುಶಾಲನಗರ ಬಸ್ ನಿಲ್ದಾಣ, ಅಂಕಣ ಒಂದು, Mysuru Bengaluru Madurai Coimbatore K G F Chikkaballapur Anekal Ooty Kolar. ನೋಡಿ ಅಲ್ಲಿ ಏನು ಕಾಣಿಸ್ತಲ್ಲ, ಅಂಕಣ ಒಂದರಿಂದ ಆಪರೇಟ್ ಆಗೋದು ಗಾಡಿಗಳು. ನೋಡಿ ಒಳಗಡೆ ಹೆಂಗಿದೆ ಅಂತ ಬಸ್ ಸ್ಟ್ಯಾಂಡು ಚೆನ್ನಾಗಿದೆ, ಪರವಾಗಿಲ್ಲ. ಕುಶಾಲನಗರ ಬಸ್ ನಿಲ್ದಾಣ ನೋಡಿ ಇಲ್ಲಿ ಕಾಣಿಸೋದು ಗಾಡಿ. Mangaluru Bengaluru, Mangaluru third depot friends. Mangaluru Mysuru Bengaluru ಅಂತಿದೆ. ವಯಾ ಬೆಂಗಳೂರು ಮಂಡ್ಯ ಮೈಸೂರು ಹುಣಸೂರು ಪಿರಿಯಾಪಟ್ಟಣ ಕುಶಾಲನಗರ ಮಡಿಕೇರಿ ಸುಳ್ಯ ಪುತ್ತೂರು ಮಂಗಳೂರು. ಈಗ ಹೋಗ್ತಾ ಇರೋದು ಬಟ್ ಗಾಡಿ ಬೆಂಗಳೂರು ಹೋಗ್ತಾ ಇದೆ. ನಾನು ಉಲ್ಟಾ ಹೇಳ್ತಾ ಇದ್ದೆ ನಿಮಗೆ ಲೊಕೇಶನ್ನು. ನೋಡಿ ಬೋರ್ಡ್ ಕಾಣಿಸ್ತದೆ ಗೊತ್ತೀನಿ. ಮುಂದೆ ಇಲ್ಲಿರೋ ಗಾಡಿ ಬಂಟು ರಾಮನಾಥಪುರ ಡಿಪೋ ಗಾಡಿ ಇದು ಒಂದು. ನೋಡೋಣ ಈ ಗಾಡಿ ಯಾವ್ದಂತೇಳಿ. ನೋಡಿ ಇಲ್ಲಿ
ಅದರಲ್ಲಿ ಒಂದು ಎರಡು ಇದ್ರೆ ನಾವೇನು ಮಾಡೋದು?
ಅರಕಲಗೂಡು ಎಕ್ಸ್ಪ್ರೆಸ್ ನೋಡಿ, ಕುಶಾಲನಗರ ಅರಕಲಗೂಡು ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಕುಶಾಲನಗರ ಅರಕಲಗೂಡು. ಆಮೇಲೆ ಇಲ್ಲಿರೋದು ಅರಕಲಗೂಡು ಕುಶಾಲನಗರ ಮಡಿಕೇರಿ ಗಾಡಿ ನೋಡಿ, ಮಡಿಕೇರಿ ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ ಇದು. ಅರಕಲಗೂಡು ಕುಶಾಲನಗರ ಮಡಿಕೇರಿ ಹಾಸನಿಂದ ಬರ್ತದೆ, ಸಾರಿ ಹಾಸನ ಅಂತೇಳಿ ಮುಂದೆ ಸ್ಟಿಕ್ಕರ್ ಇದೆ, ಬಟ್ ಕಾಣಿಸಲ್ಲ ಕ್ಲಿಯರ್ಟಾಗಿ. ಹಾಸನ ಅರಕಲಗೂಡು ಕುಶಾಲನಗರ ಮಡಿಕೇರಿ ವಯಾ ರಾಮನಾಥಪುರ ಕೋಣನೂರು ಪುತ್ತೂರು ವಿಭಾಗ ಮಡಿಕೇರಿ ಡಿಪೋ ನೋಡಿ. ನಿಮ್ಗೆ ಇಲ್ಲಿ ಕ್ಲಿಯರ್ ಕಾಣಿಸ್ತದೆ ನಿಮ್ಗೆ ಬೋರ್ಡು ಇವಾಗ ನೋಡಿ. ಹಾಸನ ಅರಕಲಗೂಡು ಕುಶಾಲನಗರ ಮಡಿಕೇರಿ ವಯಾ ರಾಮನಾಥಪುರ ಕೋಣನೂರು ನೋಡಿ, ಮಡಿಕೇರಿ ಡಿಪೋ ಬಿ ಎಸ್ ಫೋರ್ ಗಾಡಿ ಇದು, ಐಚರ್ ಗಾಡಿ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಎಕ್ಸ್ಪ್ರೆಸ್ ಅರಕಲಗೂಡು ಇಲ್ಲಿರೋ ಗಾಡಿ. ಇವು ಪ್ಲಾಟ್ಫಾರ್ಮ್ ಒಳಗಡೆಯಿಂದ video ಮಾಡ್ತಾಯಿದ್ವಲ್ಲ, ಹಂಗಾಗಿ ಸ್ವಲ್ಪ ಬ್ಲ್ಯಾಕಲ್ಲಿ ಬರುತ್ತೆ. ಹ್ಞೂ ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಮಂಗಳೂರು ಗಾಡಿ ನೋಡಿ. ಅಲ್ಲಿ ಅಲ್ಲಿ ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದನ್ನು ಅದನ್ನು ಅಲ್ಲಿ ಆ ಕಡೆ ಗಾಡಿ, ಅದು ಮಂಗಳೂರು ಬೆಂಗಳೂರು, ಇದು ಬಂದ್ಬಿಟ್ಟು ಬೆಂಗಳೂರು ಮಂಗಳೂರು ನೋಡಿ ಇಲ್ಲಿರೋ ಗಾಡಿ. ಇದು ತರ್ಡ್ ಡಿಪೋ, ಅದು ತರ್ಡ್ ಡಿಪೋನ ಗಾಡಿ ನೋಡಿ. ವಯ ನೋಡಿ, ಬೆಂಗಳೂರು ಮಂಡ್ಯ ಮೈಸೂರು ಹುಣಸೂರು ಪಿರಿಯಾಪಟ್ಟಣ ಕುಶಾಲನಗರ ಸುಳ್ಯ ಪುತ್ತೂರು ಮಡಿಕೇರಿ ಮಂಗಳೂರು ಗಾಡಿ ಕಾಣಿಸ್ತದೆ ಕ್ಲಿಯರಾಗಿ ಬೋರ್ಡ್ ನೋಡಿ ಇವಾಗ ಕಾಣಿಸ್ತದೆ. ಈಗ ಮಂಗಳೂರು ತರ್ಡ್ ಡಿಪೋ ಗಾಡಿ ಇಲ್ಲ ಸರ್, ಪುತ್ತೂರು ಹೋಗುತ್ತೆ.
ನೋಡಿ ಈ ಕಡೆ. ಆಮೇಲೆ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಒಂದು ಬೆಡದೂರು ಕುಶಾಲನಗರ ಗಾಡಿ, ಪಿರಿಯಾಪಟ್ಟಣ ಡಿಪೋ ಗಾಡಿ ನೋಡಿ. ಇಲ್ಲಿ ಗ್ರಾಮಾಂತರ ಸಾರಿಗೆ ಇದು ಬೆಡದೂರು ಕುಶಾಲನಗರ. ಇಲ್ಲ ರೀ, ಮೈಸೂರು ಗ್ರಾಮಾಂತರ ವಿಭಾಗ ಪಿರಿಯಾಪಟ್ಟಣ ಡಿಪೋ ನೋಡಿ, ಬೆಟ್ಟದಪುರ ಕುಶಾಲನಗರ. ಫ್ರೆಂಡ್ಸ್, ಇದು K S R T C bus stand bus stand Puttur ವಿಭಾಗ ಇದು, ಕುಶಾಲನಗರ ಬರೋದು. ಕುಶಾಲನಗರ ಬಸ್ ನಿಲ್ದಾಣ ಇದೆ ನಾವು ಇವಾಗ. ಕಾವೇರಿ ಮಾತೆಯ ಮಡಿಲು, ಕೊಡಗಿನ ಹೆಬ್ಬಾಗಿಲು ಕುಶಾಲನಗರ. ನೋಡಿ ಇಲ್ಲಿ ಹಿಂದೆ ಹಿಂದೆ ಕಾಣಿಸ್ತಾರೆ ಗಾಡಿ. ಫ್ರೆಂಡ್ಸ್ ನೋಡಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಪುತ್ತೂರು ವಿಭಾಗ ಕುಶಾಲನಗರ ಬಸ್ ನಿಲ್ದಾಣ. ಎರಡು ಗಂಟೆ ಟೈಮು. ಈ ಟೈಮಲ್ಲಿ ನಾವು ಮತ್ತೆ ವ್ಲಾಗ್ ಮಾಡ್ತಾ ಇರೋದು. ಕುಶಾಲನಗರ ಬಸ್ ನಿಲ್ದಾಣ, K S R T C Kushalnagar bus ನಿಲ್ದಾಣ ಆಗಿದ್ದೀವಿ ನೋಡಿ. ಇದು ಒಳಗಡೆ ಎಂಟ್ರಿ ಏನಿದೆಯಲ್ಲ ಬಸ್ ಸ್ಟ್ಯಾಂಡು, ಈ ಥರ ಇಲ್ಲಿ ಒಳಗಡೆ ಇದು ಹೋದರೆ ಅಂಕಣ ಫೋರಿಂದ ಸ್ಟಾರ್ಟ್ ಆಗುತ್ತೆ ನಮಗೆ ಒಳಗಡೆ ಎಂಟ್ರಿ ಆದ ಕಡೆ. ನೋಡಿ, ಮತ್ತೊಂದು ಮೂರು ನಾಲ್ಕು ಗಾಡಿ ನಿಂತ್ಕೊಂಡಿದೆ ಇವಾಗ. ಒಂದು ಗಾಡಿ ಬಂದ್ಬಿಟ್ಟು ಮಡಿಕೇರಿ ಗಾಡಿ ಇಲ್ಲಿದೆ, ಮೈಸೂರು ಮಡಿಕೇರಿ ಮುಂದೆ ಕಾಣಿಸ್ತಾರೋ ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಮೈಸೂರು ಮಡಿಕೇರಿ ಪುತ್ತೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಮೈಸೂರು ಮಡಿಕೇರಿ ಪುತ್ತೂರು ವಯಾ ಮೈಸೂರು ಹುಣಸೂರು ಪಿರಿಯಾಪಟ್ಟಣ ಕುಶಾಲನಗರ ಮಡಿಕೇರಿ ಸುಳ್ಯ ಪುತ್ತೂರು, ಪುತ್ತೂರು ಡಿಪೋ ನೋಡಿ, ಪುತ್ತೂರು ವಿಭಾಗ ಪುತ್ತೂರು ಡಿಪೋ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಇವಾಗ ಸ್ವಲ್ಪ ಇಲ್ಲಿ ಒಳಗಡೆ ಬರ್ತವಲ್ಲ, ಹಂಗಾಗಿ ಫುಲ್ ಬ್ಲ್ಯಾಕ್ ಬರುತ್ತೆ ನೋಡಿ, ಕಾಣಿಸ್ತಿದೆ. ಮತ್ತೆ ಇಲ್ಲಿ ಕಾಣಿಸ್ತಾ ಗಾಡಿ ಬಂದ್ಬಿಟ್ಟು ಇದು ಮೈಸೂರು ಮಡಿಕೇರಿ ಗಾಡಿ ಇಲ್ಲೇ ಇರೋದು. ಇದು ಮಡಿಕೇರಿ ಡಿಪೋ ಗಾಡಿ ನೋಡಿ. ಈ ಕಡೆ ಕಾಣಿಸ್ತಾ ಇರೋದು ಇಲ್ಲಿ ಮುಂದೆ ಕುಶಾಲನಗರ ಕುಡಿಗಾಣ ಅಂತೇಳಿ ನೋಡಿ, ಮಡಿಕೇರಿ ಡಿಪೋ ಅಂತ ಆಪಡತ್ತೆ ಮನುಷ್ಯ ಗಾಡಿ ಇದು ಕುಶಾಲನಗರ ಕುಡಿಗಾಣ ನೋಡಿ, ಬೋರ್ಡು ಕಾಣಿಸ್ತದೆ ಇವಾಗ. ಕುಶಾಲನಗರ, ಸೋಮವಾರಪೇಟೆ, ಚಿಕ್ಕನಹಳ್ಳಿ, ಕೊತ್ತನಹಳ್ಳಿ, ಕುಡಿಗಾಣ ಗ್ರಾಮಾಂತರ ಸಾರಿಗೆ ಅನ್ಕೊಂತಿದೆ ಆಲ್ಮೋಸ್ಟು. ಮಡಿಕೇರಿ ಡಿಪೋ ಇಂದ ಆಪಡತ್ತೆ ಮನುಷ್ಯ ಗಾಡಿ ಗಾಡಿ ಇದು. ಎರಡೂವರೆಗೆ ಕುಶಾಲನಗರ ಹುಬ್ಳಿ ಬಸ್ ಇದೆ ಅಂತ ನೋಡೋಣ, ಬರುತ್ತೆ ಅಂತೇಳಿ ವೆಯ್ಟ್ ಮಾಡ್ತಾನೆ. ಆಮೇಲೆ ಅಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ರಾಮನಾಥ್ಪುರ ಡಿಪೋ ಗಾಡಿ ನೋಡಿ, ಕುಶಾಲನಗರ ರಾಮನಾಥ್ಪುರ ಗಾಡಿ. ಅದು ಬ್ಲೂ ಕಲರ್ ಗಾಡಿ ಕಾಣಿ ಕಾಣಿಸ್ತದಲ್ಲ, ಅದು ಕುಶಾಲನಗರ ರಾಮನಾಥ್ಪುರ ನೋಡಿ. ಹಿಂದೆಯಿಂದ ಕ್ಲಿಯರಾಗಿ ಕಾಣಿಸ್ತದೆ, ಅಲ್ಲಿ ಒಳಗಡೆ ನಮ್ಮ ಬೋರ್ಡ್ ಕಾಣಿಸ್ತಲ್ಲ. ಇಲ್ಲಿ ನೋಡಿ, ಮೈಸೂರು ಮಡಿಕೇರಿ ಸುಳ್ಯ ಪುತ್ತೂರು, ಪುತ್ತೂರು ವಿಭಾಗ ಪುತ್ತೂರು ಡಿಪೋ ನೋಡಿ ಕಾಣಿಸ್ತಾರೆ ಗಾಡಿ.
ಹಿಂದ್ಗಡೆ ಕಾಣಿಸ್ತಾ ಇರೋದು ಮಡಿಕೇರಿ ಕೋಣನೂರು ವಯಾ ಕುಶಾಲನಗರ. ಇದು ಮಡಿಕೇರಿ ಕೋಣನೂರು ವಯಾ ಕುಶಾಲನಗರ. ಇದು ಮಡಿಕೇರಿ ಡಿಪೋ, ಇದು ಮಡಿಕೇರಿ ಡಿಪೋ, ಎರಡು ಮಡಿಕೇರಿ ಡಿಪೋ ಗಾಡಿ ನೋಡಿ. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಇದು ರಾಮನಾಥಪುರ ಡಿಪೋ, ಕೋಣನೂರು ಕುಶಾಲನಗರ ಗಾಡಿ ಹೋಗ್ತಾರೆ ನೋಡಿ. ಮಂಗಳೂರು ಗಾಡಿ ಬರ್ತಾ ಇದೆ ಇವಾಗ. ಮೋಸ್ಟ್ಲಿ ಬೆಂಗಳೂರಿಂದ ಬಂದಿರ್ಬೇಕು ಅನ್ಕೊತೀನಿ. ಹಿಂದೆ ಬೋರ್ಡ್ ಇಲ್ಲ. ಮಂಗಳೂರು ಥರ್ಡ್ ಡಿಪೋ ಗಾಡಿ. ಹಿಂದೆ ಯಾವುದು ಬೋರ್ಡ್ ಕಾಣಿಸ್ತಾ ಇಲ್ಲ. ನೋಡೋಣ ಮುಂದೆ ಹೋದರೆ ಯಾವ ಬೋರ್ಡ್ ಇದೆ ಅಂತೇಳಿ. ಮಂಗಳೂರು ಅಂತ ಮಾತ್ರ ಕಾಣಿಸ್ತು, ಎಲ್ಲಿಂದ ಬಂದಿದೆ ಅಂತ ಗೊತ್ತಾಗಲ್ಲ, ಮುಂದೆ ಹೋದರೆ ಗೊತ್ತಾಗುತ್ತೆ. ನೋಡಿ, ಅಂಕಣ ಟೂದಲ್ಲಿ ಬಂದ್ಬಿಟ್ಟು ಹಾಸನ, ಹುಬ್ಬಳ್ಳಿ, ಶಿವಮೊಗ್ಗ, ದಾವಣಗೆರೆ. ಅಂಕಣ ಒಂದರಲ್ಲಿ ಬಂದ್ಬಿಟ್ಟು Mysuru, Bengaluru, Madurai, Coimbatore, K G F, Chikkaballapur, Anekal, Ooty, Kolar. ಅಂಕಣ ತ್ರೀ ಬಂದ್ಬಿಟ್ಟು ಮಡಿಕೇರಿ, ಉಡುಪಿ, ಮಂಗಳೂರು, ಕುಂದಾಪುರ, ಪುತ್ತೂರು, ಭಾಗಮಂಡಲ, ಧರ್ಮಸ್ಥಳ, ಕಾಸರಗೋಡು. ಫ್ರೆಂಡ್ಸ್ ನೋಡಿ, ಬೆಂಗಳೂರಿಂದ ಬಂದಿರೋ ಗಾಡಿ ಇದು. ಬೆಂಗಳೂರು, ಮೈಸೂರು, ಮಂಗಳೂರು, ಮಂಗಳೂರು ವಿಭಾಗ, ಮಂಗಳೂರು ತರ್ಡ್ ಡಿಪೋ ನೋಡಿ. ಈ ವಿಭಾಗದಲ್ಲಿ ಮಂಗಳೂರು ಸುಮಾರು ಗಾಡಿ ಆಪರೇಟ್ ಆಗುತ್ತೆ ಫ್ರೆಂಡ್ಸ್. ಗಾಡಿ ನೋಡಿ ಕಾಣಿಸ್ತಾ ಇದೆ ನೋಡಿ. ಬೆಂಗಳೂರು, ಮಂಡ್ಯ, ಮೈಸೂರು, ಹುಣಸೂರು, ಪಿರಿಯಾಪಟ್ಟಣ, ಕುಶಾಲನಗರ, ಮಡಿಕೇರಿ, ಸುಳ್ಯ, ಪುತ್ತೂರು, ಮಂಗಳೂರು. ಮಂಗಳೂರು ಥರ್ಡ್ ಡಿಪೋ ನೋಡಿ, ಬಿ ಎಸ್ ಫೋರ್ ಗಾಡಿ ಇದು. ನೋಡಿ ಇಲ್ಲಿ ಕಾಣಿಸ್ತಾರೆ, ಮುಂದೆ ಕಾಣಿಸ್ತಾರೆ ಗಾಡಿ ಉಂಟು ರಾಮನಾಥಪುರ, ಹಾಸನ ವಿಭಾಗ, ರಾಮನಾಥಪುರ ಡಿಪೋ ಗಾಡಿ ಇದು. ಹಾಸನ ಕುಶಾಲನಗರ ಗಾಡಿ ನೋಡಿ. ಹಾಸನ, ಅರಕಲಗೂಡು, ಕೋಣನೂರು, ಕುಶಾಲನಗರ. ರೂಟ್ ನಂಬರ್ ಬಂದ್ಬಿಟ್ಟು ಇಪ್ಪತ್ತೈದು ಇಪ್ಪತ್ತಾರು. ರಾಮನಾಥಪುರ ಡಿಪೋ ನೋಡಿ, ಹಾಸನ ವಿಭಾಗ, ರಾಮನಾಥಪುರ ಡಿಪೋ. ಐಚರ್ ಗಾಡಿ ನೋಡಿ, ಹಾಸನ ಕುಶಾಲನಗರ. ಅಲ್ಲಿ ನಿಂತಿರೋ ನಾಲ್ಕು ಗಾಡಿಯಲ್ಲಿ ಒಂದು ಗಾಡಿ ಬೆಂಗಳೂರು ಮಂಗಳೂರು ಗಾಡಿ ಇದೆ, ಇನ್ನೊಂದು ಗಾಡಿ ಮೈಸೂರು ಪುತ್ತೂರು, ಒಂದು ಮಡಿಕೇರಿ ಕೋಣನೂರು, ಇನ್ನೊಂದು ಗ್ರಾಮಾಂತರ ಸಾರಿಗೆ. ನಾಲ್ಕು ಗಾಡಿ ಅಲ್ಲಿ ಮುಂದೆ ನಿಂತಿರೋ ನೋಡಿ. ಫ್ರೆಂಡ್ಸ್ ನೋಡಿ, ಕುಶಾಲನಗರ ಬಸ್ ನಿಲ್ದಾಣ ವೇಳಾಪಟ್ಟಿ ನಾನು ನಿಮಗೆ ತೋರಿಸ್ತಾ ಇರೋದು. ನೋಡೋಣ ಮೇಲೆ ಯಾವ ಅಂತ ಗಾಡಿ ಕಾಣಿಸ್ತಾ ಇರೋದು ನೋಡಿ. ಬೆಂಗಳೂರು ಬೆಂಗಳೂರು ಬಂದ್ಬಿಟ್ಟು ಎವ್ರಿ ಹದಿನೈದು ನಿಮಿಷಕ್ಕೆ ಒಂದು ಗಾಡಿ ಇದೆ, ಹದಿನೈದು ನಿಮಿಷ ಅರ್ಧ ಗಂಟೆಗೆ ಒಂದು ಗಾಡಿ. ಆಮೇಲೆ ಬೆಂಗಳೂರು ಹೊಳೆನರಸೀಪುರ ಮಾರ್ಗವಾಗಿ ಮೂರು ಗಾಡಿ ಇದೆ ನೋಡಿ. ಹತ್ತು ಮೂವತ್ತು, ಒಂದು ಹದಿನೈದು, ಸಾರಿ ನಾಲ್ಕು ನಾಲ್ಕು ಹದಿನೈದು, ಆಮೇಲೆ ಸಂಜೆ ಎಂಟು ಗಂಟೆ ಆಯ್ತು. ಅದಾಗಿಂದ ಹಾಸನ ನೋಡಿ, ಹಾಸನ ಬಂದ್ಬಿಟ್ಟು ಎವ್ರಿ ಇಪ್ಪತ್ತು ನಿಮಿಷಕ್ಕೊಂದು, ಹತ್ತು ನಿಮಿಷಕ್ಕೊಂದು, ಹದಿನೈದು ನಿಮಿಷಕ್ಕೊಂದು ಗಾಡಿ ಇದ್ದಾವೆ. ಹಾಸನ ತುಂಬ ಗಾಡಿ ಇದೆ ಇಲ್ಲದನ್ನ. ಆಮೇಲೆ ಪೆಡ್ಡ ಬೆಟ್ಟದಪುರ ಬಂದ್ಬಿಟ್ಟು ಅಲ್ಲಿ ಎವ್ರಿ ಒನ್ ಅವರಿಗೆ ಒಂದು ಗಾಡಿ ಇದೆ. ಆಮೇಲೆ ಕುಣಗಾಲು, ಸೋಮವಾರಪೇಟೆ, ಸೋಮವಾರಪೇಟೆ ನೋಡಿ ಜಾಸ್ತಿ ಗಾಡಿ ಇದೆ. ಮಡಿಕೇರಿ ಕಡೆ ಗ್ರಾಮಾಂತರ ಸಾರಿಗೆ ವಾಹನಗಳು ಬೆಳಗ್ಗೆ ಏಳರಿಂದ ಆರು ಮೂವತ್ತರವರೆಗೆ ಪ್ರತಿ ಇಪ್ಪತ್ತು ನಿಮಿಷಕ್ಕೆ ಒಂದು ಗಾಡಿ ಇದೆ ಮಡಿಕೇರಿಗೆ ಇಲ್ಲಿಂದ. ಆಮೇಲೆ ಮಂಗಳೂರು ಕಡೆ ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾರೆ ಮಂಗಳೂರು ಸೈಡ್ ಒಂದು ಎವ್ರಿ ಒಂದು ಹದಿನೈದು ನಿಮಿಷಕ್ಕೆ ಒಂದು ಗಾಡಿ ಇದೆ. ಆಮೇಲೆ ಅದಾಗಿಂದ ಮುಂದೆ ಕಾಣಿಸ್ತಾ ಇದೆ ನೋಡಿ ಈ ಕಡೆ ಗೋಕರ್ಣ ಎಂಟು ಹದಿನೈದಕ್ಕೆ, ಕುಂದಾಪುರ ಒಂಬತ್ತು ಹದಿನೈದು ಹತ್ತು ಗಂಟೆ, ಧರ್ಮಸ್ಥಳ ಎಂಟು ನಲವತ್ತೈದು, ಒಂಬತ್ತು ಮೂವತ್ತು, ಒಂದು ಹದಿನೈದು, ಎರಡು ಗಂಟೆ, ಆಮೇಲೆ ನೈಟು ಹನ್ನೊಂದು ನಲ್ವತ್ತಕ್ಕೆ. ಆಮೇಲೆ ಸುಬ್ರಹ್ಮಣ್ಯ ನೋಡಿ ಎಂಟು ಮೂವತ್ತು, ಒಂಬತ್ತು ಮೂವತ್ತು, ಹನ್ನೊಂದು ಹದಿನೈದು, ಒಂದು ಹದಿನೈದು, ಎರಡು ಗಂಟೆ, ಆಮೇಲೆ ರಾತ್ರಿ ಹನ್ನೊಂದು ನಲ್ವತ್ತು. ಆಮೇಲೆ ಇನ್ನೊಂದು ಕಂಜಿಗಾಡು ಅಂತ ಹೇಳಿ ಒಂಬತ್ತು ನಲ್ವತ್ತಕ್ಕೆ, ನಾಪ್ಲೋಡು ಹತ್ತು ಹದಿನೈದು, ಪುಷ್ಪಗಿರಿ ಹದಿನಾರು ಮೂವತ್ತು, ಸಂಜೆ ನಾಲ್ಕು ಮೂವತ್ತಕ್ಕೆ. ಆಮೇಲೆ ಸಕಲೇಶ್ಪುರ ಆರು ಹದಿನೈದು, ಹತ್ತು ನಲವತ್ತು, ಒಂದು ನಲವತ್ತು, ಆಮೇಲೆ ಸಂಜೆ ನಾಲ್ಕು ಹದಿನ ನಲವತ್ತೈದು ನೋಡಿ. ಯಲ್ಲಾಪುರ ಒಂಬತ್ತು ಮೂವತ್ತಕ್ಕೆ ನೋಡಿ. ಯಲ್ಲಾಪುರ ಬಂದ್ಬಿಟ್ಟು ಮಡಿಕೇರಿ ಯಲ್ಲಾಪುರ ಗಾಡಿ ಅದು. ಆಮೇಲೆ ಅದಾಗಿನ ಹುಬ್ಳಿ ಹದಿನಾಲ್ಕು ಮೂವತ್ತು, ಎಂಟು ಮೂವತ್ತು, ಅಂದರೆ ಎರಡು ಮೂವತ್ತಕ್ಕೆ ಒಂದು ಒಂದು ಇನ್ನೊಂದು ಗಾಡಿ ರಾತ್ರಿ ಎಂಟು ಮೂವತ್ತಕ್ಕೆ ನೋಡಿ. ತಿಪಟೂರು ಹನ್ನೊಂದು ನಲವತ್ತೈದು, ಹನ್ನೆರಡು ಮೂವತ್ತು, ದಾವಣಗೆರೆ ಆರು ಹದಿನೈದು, ಏಳು ಹದಿನೈದು, ಎಂಟು ಹದಿನೈದು, ಹತ್ತು ಹದಿನೈದು. ಆಮೇಲೆ ಮುಂದೆ ನೋಡಿ Anekal, K G F, Chikkaballapur, Srinivaspur, Tirupati, Ooty, Malappuram, Madurai, Ernakulam, Coimbatore. ಅದಾಗಿಂದ ಅಂತಾರಾಜ್ಯ ಸಾರಿಗೆಗಳು ಅಂತ ಹೇಳಿ ಮತ್ತೆ ಬೇಕಾದ. ಆಮೇಲೆ ಬೆಂಗಳೂರು ರಾಜಹಂಸ ನೋಡಿ ಮೂರು ಗಾಡಿ ಇದೆ, ವೋಲ್ವೋ ಐದು ಗಾಡಿ ಇದೆ, ಮಂಗಳೂರು ವೋಲ್ವೋ ಅದು ಐದು ಗಾಡಿ ಇದೆ. ಆಮೇಲೆ ಬೆಂಗಳೂರು ಇ ವಿ ಗಾಡಿ ಅದು ಐದು ಗಾಡಿ ಆಪ್ರೇಟ್ ಆಗುತ್ತೆ. ವಿರಾಜಪೇಟೆ ಎರಡು ಗಾಡಿ, ಕೊಳ್ಳೇಗಾಲ ಮೂರು ಗಾಡಿ, ಚಾಮರಾಜಪೇಟೆ ಚಾಮರಾಜ ನಗರ ಬಂದ್ಬಿಟ್ಟು ಅದೊಂದು ಐದರಿಂದ ಆರು ಗಾಡಿ ಆಪ್ರೇಟ್ ಆಗುತ್ತೆ ನೋಡಿ. ಇದು ನಾನು ನಿಮಗೆ ತೋರಿಸಿರೋದು ಕುಶಾಲನಗರ ವೇಳಾಪಟ್ಟಿ ನೋಡಿ. ಮತ್ತೊಂದು ಗಾಡಿ ಬಂದಿದೆ ಇವಾಗ, ಅಶ್ವಮೇಧ ಕ್ಲಾಸಿಕ್ ಗಾಡಿ ಬಂದಿರೋ ಜಸ್ಟ್ ಇವಾಗ. ಬೆಂಗಳೂರು ಮಂಗಳೂರು ಗಾಡಿ ನೋಡಿ ಮತ್ತೆ ಬಂದಿರೋದು ಬೆಂಗಳೂರು ಮಂಗಳೂರು, ಮಂಗಳೂರು ತಾಡಿಪ ಗಾಡಿನ ಇದನ್ನು, ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ. ಸುಮಾರು ಗಾಡಿ ಬರ್ತವೆ ಬೆಂಗಳೂರು ಮಂಗಳೂರು ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ video ಅಂತ ಈ video ಮುಗಿಸ್ತಾ ಇದ್ದೀನಿ. Thank you so much. Next ನೋಡಿ ಹಾಸನ ಕುಶಾಲನಗರ, ಪಕ್ಕದಲ್ಲಿ ಬಂದ್ಬಿಟ್ಟು ಹುಣಸೂರು ಕುಶಾಲನಗರ ಅಲ್ಲಿ ಬಂದಿರೋ ಗಾಡಿ. ಆಮೇಲೆ ಇಲ್ಲಿ ಬಂದಿದ್ದ ಗಾಡಿ ಉಡುಪಿ ಚಾಮರಾಜನಗರ ಗಾಡಿ ಬಂದಿದೆ, ಒಂದು ಯೂನಿಕ್ ರೂಟ್ ಇದು. ಉಡುಪಿ ಚಾಮರಾಜನಗರ, ಉಡುಪಿ, ಮಂಗಳೂರು, ಪುತ್ತೂರು, ಸುಳ್ಯ, ಮಡಿಕೇರಿ, ಕುಶಾಲನಗರ, ಹುಣಸೂರು, ಮೈಸೂರು, ಚಾಮರಾಜನಗರ ನೋಡಿ. ಮಂಗಳೂರು ಇವಾಗ ಉಡುಪಿ ಡಿಪೋ, ಉಡುಪಿ ಚಾಮರಾಜನಗರ. ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಇದನ್ನು ಬೆಂಗಳೂರು ಗಾಡಿ ಜಸ್ಟ್ ಬಂದಿರೋ ಮತ್ತೊಂದು ಗಾಡಿ ಮಂಗಳೂರು ಬೆಂಗಳೂರು ನೋಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ, Mangaluru third depot Prakash. Total Mangaluru ಗಾಡಿನೇ ಈ bus ಸ್ಟ್ಯಾಂಡಲ್ಲಿ ನಾನು ಒಂದು ಎರಡು ಅವರಿಂದ ಲಾಗ್ ಮಾಡ್ತಾ ಇದ್ದೀನಿ. ಇದು ನಾಲ್ಕನೇ bus ಅನ್ಕೊತೀನಿ. ಮಂಗಳೂರು ತರ್ಡ್ ಡಿಪೋ ಗಾಡಿಗಳು ಸುಮಾರು ಗಾಡಿಗಳು ಇಲ್ಲಿಂದ ಆಪರೇಟ್ ಆಗ್ತಾ ಇದ್ದಾವೆ ನೋಡಿ. ಮತ್ತೊಂದು ಗಾಡಿ ಬಂದಿರೋದು B C road, Udupi, Uppinangady, Sakleshpur. ಓ ಬೋರ್ಡ್ ಮಾತ್ರ ಬೇರೆ ಹಾಸನ ಬೋರ್ಡ್ ಬರ್ತಾ ಇದೆ, ಬಟ್ ನೋಡಿ ಚನ್ನರಾಯಪಟ್ಟಣ, ಕುಣಿಗಲ್ಲು ಬೆಂಗಳೂರು ಇದು ಮಾತ್ರ ಇಲ್ಲಿ ನೋಡಿ, ಡಿಸ್ಪ್ಲೇಲಿ ಶೋ ಆಗ್ತಾ ಇರೋದೇ ಬೇರೆ ರೂಟು, ಬಟ್ ಬಂದಿರೋದೇ ಒಂದು ರೂಟು. ಡಿಸ್ಪ್ಲೇಲಿ ಬಿ ಸಿ ರೋಡು, ಉಪ್ಪಿನಂಗಡಿ, ಸಕಲೇಶ್ಪುರ, ಹಾಸನ, ಚನ್ನರಾಯಪಟ್ಟಣ, ಕುಣಿಗಲ್ಲು, ಬೆಂಗಳೂರು ಅಂತ ಡಿಸ್ಪ್ಲೇಲಿ ಆಪರೇಟ್ ಆಗ್ತಾ ಇದೆ. ಬಟ್ ಗಾಡಿ ಬಂದಿರೋದು ಮಂಗಳೂರು, ಪುತ್ತೂರು, ಸುಳ್ಯ, ಮಡಿಕೇರಿ, ಕುಶಾಲನಗರ, ಹುಣಸೂರು, ಮೈಸೂರು, ಬೆಂಗಳೂರು ಈ ರೂಟಲ್ಲಿ ಗಾಡಿ ಬಂದಿರೋದು ನೋಡಿ. ಅಲ್ಲಿ ಶೋ ಆಗ್ತಾ ಇರೋದೇ ಒಂದು, ಇಲ್ಲಿ ಬಂದಿರೋದೇ ಒಂದು. ಇಲ್ಲೊಂದು ಬಂದು ಮತ್ತೊಂದು ಗಾಡಿ ಬಂತು ಇವಾಗ ಮಡಿಕೇರಿ ಡಿಪೋ ಗಾಡಿ ನೋಡಿ. ಮಡಿಕೇರಿ, ಕುಶಾಲನಗರ, ಮಡಿಕೇರಿ, ಮಡಿಕೇರಿ ವಿಭಾಗ, ಮಡಿಕೇರಿ ಡಿಪೋ ಬಂದಿರೋ ಗಾಡಿ. ಪಕ್ಕದಾಗ ಇನ್ನೊಂದು ಗಾಡಿ ಇದೆ, ಅದು ಮಡಿಕೇರಿ ಕೋಣೂರು ಗಾಡಿ, ಅದು ಅಲ್ಲಿರೋದು. ಅದು ಮೂವ್ ಆಗ್ತದೆ ಗಾಡಿ ಇವಾಗ. ಇಲ್ಲಿರೋದು ಮಡಿಕೇರಿ ಮಂಗಳೂರು ಗಾಡಿ ನೋಡಿ, ಮಂಗಳೂರು ಹೋಗುತ್ತೆ ಇದು ಗಾಡಿ.